ಒಮ್ಮೆ ಇಬ್ಬರು ಸನ್ಯಾಸಿಗಳು, ಹಿರಿಯ ಮತ್ತು ಕಿರಿಯ ಸನ್ಯಾಸಿ, ಜೊತೆಯಲ್ಲೇ ಪ್ರಯಾಣ ಮಾಡ್ತಾ ಇರ್ತಾರೆ. ಒಂದು ಸ್ಥಳದಲ್ಲಿ ಅವರಿಗೆ ರಭಸವಾಗಿ ಹರಿಯೋ ನದಿ ಎದುರಾಗುತ್ತೆ. ಇನ್ನೇನು ಆ ನದಿ ದಾಟಬೇಕು ಅನ್ನೋ ಅಷ್ಟರಲ್ಲಿ ಪಕ್ಕದಲ್ಲಿ ಒಬ್ಬ ಹುಡುಗಿ ಆ ನದಿನ ದಾಟೋದಕ್ಕೆ ತುಂಬ ಕಷ್ಟಪಡ್ತಿರ್ತಾಳೆ. ಆ ನಂತರ ಆ ಸನ್ಯಾಸಿಗಳ ಹತ್ರ ಹೋಗಿ, ನನಗೆ ನದಿ ದಾಟಲು ಸಹಾಯ ಮಾಡ್ತೀರಾ, ತುಂಬ ಜೋರಾಗಿ ಹರಿತಿದೆ ನದಿ ಅಂತ ಕೇಳ್ಕೊತಾಳೆ. ಆ ಇಬ್ಬರು ಸನ್ಯಾಸಿಗಳು ಒಬ್ಬರ ಮುಖ ಒಬ್ಬರು ನೋಡ್ಕೊಂಡು ತಾವು ದೀಕ್ಷೆ ಪಡೆಯುವಾಗ ಹೆಣ್ಮಕ್ಳನ್ನು ಮುಟ್ಟಬಾರ್ದು ಅನ್ನೋ ಒಂದು ಪ್ರಮಾಣ ಸ್ವೀಕರಿಸಿರ್ತಾರೆ. ನಂತರ ಹಿರಿಯ ಸನ್ಯಾಸಿ ಒಂದು ಮಾತನಾಡದೆ ಆ ಹುಡುಗಿನ ಹೆಗಲ ಮೇಲೆ ಹೊತ್ಕೊಂಡು ನದಿ ದಾಟಿಸಿ ಬಿಟ್ಟು ಬೇರೆ ದಂಡೆಗೆ ಬಿಟ್ಟು ಮುಂದುವರಿತಾರೆ. ಈ ನಡೆದ ಘಟನೆ ಕಿರಿಯ ಸನ್ಯಾಸಿಗೆ ನಂಬೋದಕ್ಕೆ ಆಗೋದಿಲ್ಲ. ಹಾಗೆ ಸ್ವಲ್ಪ ಸಮಯದವರೆಗೂ ಹಾಗೆ ಮುಂದುವರಿತಾರೆ. ಒಂದೆರಡು ಗಂಟೆ ನಂತರ ಕೊನೆಗೂ ಕಿರಿಯ ಸನ್ಯಾಸಿ, ನಾವು ಹೆಂಗಸರನ್ನು ಮುಟ್ಟೋ ಹಾಗಿಲ್ಲ, ಆದರೆ ನೀವು ಅವರನ್ನು ಹೆಗಲ ಮೇಲೆ ಹೊತ್ಕೊಂಡು ಬಂದು ದಾಟಿಸಿದ್ರಲ್ಲ ಅಂತ ಕೇಳ್ತಾನೆ. ಆಗ ಹಿರಿಯ ಸನ್ಯಾಸಿ ಕಿರಿಯ ಸನ್ಯಾಸಿಗೆ, ನೋಡು ಸಹೋದರ, ನಾನು ಅವಳನ್ನ ನದಿ ದಂಡೆವರೆಗೂ ದಾಟಿಸಿದ್ದಷ್ಟೇ, ಆದರೆ ನೀನು ಅವಳನ್ನು ತಲೆಯಲ್ಲಿ ಇಟ್ಕೊಂಡು ಇಲ್ಲಿವರೆಗೂ ಬಂದಿದೀಯಲ್ಲ ಅಂತ ಕೇಳ್ತಾನೆ. ಅಂದರೆ ಈ ಕತೆ ತಾತ್ಪರ್ಯ ಏನಂದರೆ, ಜೀವನದಲ್ಲಿ ಏನು ಆಗುತ್ತೋ ಅದು ಹಾಗೆ ಆಗೋಗಿದೆ, ಆದರೆ ಅದನ್ನೇ ತಲೆಯಲ್ಲಿಟ್ಕೊಂಡು ಮುಂದುವರಿಯೋ ಅವಶ್ಯಕತೆ ಇಲ್ಲ, ಅದರಲ್ಲಿ ಏನು ಅರ್ಥ ಇಲ್ಲ. ಮುಂದೆ ಜೀವನ ಏನಿದೆ ಅದನ್ನು ರೂಪಿಸ್ಕೊಳ್ಳೋ ಒಂದು ಮಾರ್ಗ ನೋಡಬೇಕು ಅನ್ನೋದು ಈ ಕಥೆಯ ಒಂದು ತಾತ್ಪರ್ಯ.